ನೀವು ನೋಡ್ತಾ ಇದ್ದೀರಾ SIRA twenty four news, ನಾನು ನಿಮ್ಮ ಬರ್ಗೂರ್ ಅರ್ಷದ್. ಜೂನ್ ಇಪ್ಪತ್ತಾರು ಅಂತ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಮಾದಕ ವಸ್ತು ವಿರೋಧಿ ದಿನ ಅಂತ ಹೇಳ್ಬಿಟ್ಟು ಕರ್ನಾಟಕ ಸರ್ಕಾರ ವಿಶೇಷವಾಗಿ ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿರುವಂಥದ್ದು. ಬಹಳಷ್ಟು ಅವೇರ್ನೆಸ್ ಕಾರ್ಯಕ್ರಮಗಳನ್ನ ಈ ದಿವಸ ಮಾಡ್ತಾ ಇರುವಂಥದ್ದು. ನೀವು ನೋಡ್ತಾ ಇದ್ದೀರಾ ಬೆಂಗಳೂರು ನಗರದಲ್ಲಿರುವಂತಹ ಬಿ ಡಿ ಎ ಕಾಂಪ್ಲೆಕ್ಸಲ್ಲಿ ನಾನಿರುವಂಥದ್ದು. ಸಾಕಷ್ಟು ಪುನರ್ವಸತಿ ಕೇಂದ್ರಗಳ ಮಾಲೀಕರು ಈ ಒಂದು ಸಂಘದವರು ಇವತ್ತು ಮಾದಕ ದ್ರವ್ಯ ವಿರೋಧಿ ದಿನದ ಒಂದು ಅವೇರ್ನೆಸ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥದ್ದು. ಸೊ ಬಿ ಡಿ ಎ ಕಾಂಪ್ಲೆಕ್ಸಿಂದ ಕೆಂಗೇರಿವರೆಗೂ ಕೂಡ ಈ ಒಂದು ಅವೇರ್ನೆಸ್ ಮಾಡ್ತಾ ಹೋಗ್ತಾರೆ. ಇತ್ತೀಚಿನ ದಿನಗಳಲ್ಲಿ ಶಾಲಾ ಕಾಲೇಜಿನ ಮಕ್ಕಳು ಒಂದು ಚಟಕ್ಕೆ ದಾಸರಾಗಿರುವಂಥದ್ದು ಸರ್ವೇ ಸಾಮಾನ್ಯವಾಗಿ ನೋಡ್ತಾನೆ ಇದ್ದೀರಾ. ಸಮಾಜ ಸೇವೆ ಮಾಡೋದ್ರಲ್ಲಿ ಮುಂದಾಗಿರುವಂತಹ ರಿಹಾಬಿಲಿಟೇಷನ್ ಸೆಂಟರ್ನ ಮಾಲೀಕರು ಎಲ್ಲ ಇಲ್ಲಿದ್ದೀರಾ, ನೀವು ನೋಡ್ತಾ ಇದ್ದೀರಾ. ಸೊ ಅವರ ಕಡೆಯಿಂದ, ಆ ಒಂದು ಸಂಘದ ಕಡೆಯಿಂದ ಈ ಒಂದು ಬೃಹತ್ ಬೈಕ್ ರ್ಯಾಲಿಯ ಮುಖಾಂತರ ವಿಶೇಷವಾದಂತಹ ಒಂದು ಸಂದೇಶವನ್ನ ನೀಡಬೇಕು ಅಂತ ಹೊರಟಿದ್ದಾರೆ. ಸೊ ಬನ್ನಿ, ಏನೆಲ್ಲ ಕಾರ್ಯಕ್ರಮದಲ್ಲಿ ವಿಶೇಷತೆ ಇರುತ್ತೆ, ಅದೇ ರೀತಿ ಯಾವ ರೀತಿ ಎಲ್ಲ ಮುಖಂಡರು ಮಾತಾಡ್ತಾರೆ ಇದ್ರ ಬಗ್ಗೆ ಅನ್ನೋದು ನಾನು ಪೂರ್ತಿ ವಿಚಾರನ ಈ ವಿಡಿಯೋಲಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ.
ಸಾಮಾಜಿಕರಲ್ಲಿ ವಿನಂತಿ, ನಾನು ಏನ್ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ ಅಂದ್ರೆ, ಇವತ್ತು ಜೂನ್ ಇಪ್ಪತ್ತರಂದು ಡ್ರಗ್ ಡೇನ ಆಚರಿಸ್ತಾ ಇದ್ದೀವಿ. ಸೊ ಇವತ್ತು ಯುವ ಜನಾಂಗ ಏನಾಗಿದೆ ಅಂದ್ರೆ ಡ್ರಗ್ ಅವಲಂಬಿತರಾಗಿದ್ದಾರೆ, ಎಲ್ಲ ಡ್ರಗ್ ಡಿಪೆಂಡೆನ್ಸಿಗೆ ಒಳಗಾಗಿದ್ದಾರೆ. ಇವ್ರಿಗೆಲ್ಲ ಅವಶ್ಯಕವಾಗಿ ಬೇಕಾಗಿದೆ. ಸೊ ಎಲ್ರು ಏನು ಆ, ಬಾಬಾ ಸ್ವಾಮೀಜಿ ಈ ಥರ ಹತ್ರ ಹೋಗಿ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಳೋದು, ದೇವಸ್ಥಾನಕ್ಕೆ ಹೋಗೋದು, ಇದೆಲ್ಲ ಮಾಡಬೇಡಿ. ಯಾಕಂದ್ರೆ ಇದು ಒಂದು ರೋಗ ಆಗಿದೆ, ಇದು ಒಂದು ಡಿಪೆಂಡೆನ್ಸಿ ಸಿಂಡ್ರೋಮ್ ಆಗಿದೆ. ಇದರಿಂದ ಸೊ ನೀವೇನ್ ಮಾಡ್ಬೇಕಾಗಿದೆ, ಒಂದು ಪುನರುಚ್ಚೇತನಗಳು ಅಥವಾ ಯಾವುದು ರಿಹ್ಯಾಬಿಟೇಷನ್ ಸೆಂಟರ್ ಅಥವಾ ಡಿ ಅಡಿಕ್ಷನ್ ಸೆಂಟರ್ ಅಥವಾ ಸೈಕೆಟ್ರಿಕ್ ರಿಲೇಟೆಡ್ ಹಾಸ್ಪಿಟಲ್ಸ್, ಈ ತರದ ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಡಿಸಿ. ಯಾಕಂದ್ರೆ ಇದು ಒಂದು ಅವ್ರಿಗೆ ಹೊಸ ಜೀವನನ ಕಟ್ಕೊಳ್ಳೋದಕ್ಕೆ ಒಂದು ಅವಕಾಶನೂ ಮಾಡ್ಕೊಟ್ಟಂಗಿರುತ್ತೆ, ಜೊತೆಗೆ ಅವ್ರಿಗೆ ಚಿಕಿತ್ಸೆನೂ ಕೂಡ ಸಿಗುತ್ತೆ. Because ಯಾಕಂದ್ರೆ ಇದು ಒಂದು ರೋಗ ಆಗಿದೆ, ಎಲ್ರಿಗೂ ಕೂಡ ತಿಳಿಸಿ ಹೇಳಿ, ಇದು ಅಡಿಕ್ಷನ್ ಅನ್ನೋದು ಒಂದು ರೋಗ ಆಗಿದೆ, ಇದಕ್ಕೆ ಟ್ರೀಟ್ಮೆಂಟ್ ಅವಶ್ಯಕತೆ ಬೇಕಾಗಿದೆ. ಅವರು ಹುಚ್ಚರಲ್ಲ, ಅವ್ರಿಗೆ ಟ್ರೀಟ್ಮೆಂಟ್ ಅವಶ್ಯಕತೆ ಬೇಕು. ಸೊ ಎಲ್ಲರೂ ಪುನರುಚ್ಚೇತನ ಅಥವಾ ಡಿ ಅಡಿಕ್ಷನ್ ಸೆಂಟರ್ಗೆ ದಯವಿಟ್ಟು ಟ್ರೀಟ್ಮೆಂಟ್ಗೋಸ್ಕರ ಹೆಲ್ಪ್ ಮಾಡಿ, ಅವ್ರ ಜೀವನನ ಕಟ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡ್ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ.
ಮೇಡಮ್ ಮೇಡಮ್
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಅಂತರರಾಷ್ಟ್ರೀಯ ಮಾದಕ ಪದಾರ್ಥ ಬಳಕೆ ಮತ್ತು ಅಕ್ರಮ ಸಾಗಾಣಿಕೆ ವಿರೋಧಿ ದಿನಾಚರಣೆ. ಇದು ಯು ಎನ್ ಒ ಡಿ ಸಿಯಿಂದ ಮಾನ್ಯತೆ ಪಡೆದಿರುವಂಥ ಒಂದು ಇಂಟರ್ನ್ಯಾಷನಲ್ ಆ್ಯಂಟಿ ಡ್ರಗ್ ಡೇ ಅಂತ ಹೇಳ್ಬೋದು. ಸಂಪೂರ್ಣ ಜಗತ್ತಿನಲ್ಲಿ ಇದು ಒಂದು ದಿವಸದಲ್ಲಿ ಡ್ರಗ್ ಅಡಿಕ್ಷನ್ ಬಗ್ಗೆ ಮತ್ತು ಡ್ರಗ್ ಇಲಿಸಿಟ್ ಟ್ರಾಫಿಕಿಂಗ್ ಬಗ್ಗೆ ಇದನ್ನು ಹೈಲೈಟ್ ಮಾಡೋದಕ್ಕೆ ಮತ್ತು ಡ್ರಗ್ ಅವೇರ್ನೆಸ್ನ ಒಂದು ಕ್ರಿಯೇಟ್ ಮಾಡೋದಕ್ಕೆ ಈ ಒಂದು ದಿನಾಚರಣೆನ ಯು ಎನ್ ಒ ಡಿ C ಅವರು, ಇಂಡಿಯಾ ಬಂದು ಯು ಎನ್ ಒ ಡಿ ಸಿಗೆ ಒಂದು ಮೆಂಬರ್ ಆಗಿರೋದ್ರಿಂದ ನಾವು ಇದನ್ನು ಜೋರಾಗಿ ಸೆಲೆಬ್ರೇಟ್ ಮಾಡೇ ಮಾಡ್ತೀವಿ. ಇಲ್ಲಿ ಇವತ್ತಿನ ದಿವಸ ಪುನರ್ವಸತಿ ಕೇಂದ್ರಗಳು ಮತ್ತು ಪುನರ್ವಸತಿ ಕೇಳ ಕೇಂದ್ರಗಳ ಅಸೋಸಿಯೇಷನ್ ವತಿಯಿಂದ ಈ ಒಂದು ಬೃಹತ್ ಜಾತ್ರೆ ಏನು ನಡೀತಾ ಇದೆ, ಇದರಲ್ಲಿ ಸಂಪೂರ್ಣವಾಗಿ ಜನಗಳಿಗೆ, ಯುವಕರಿಗೆ, ಯುವತಿಯರಿಗೆ ಇದನ್ನು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಂತ ಹೇಳಿ ಈ ಒಂದು ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಸರ್ಕಾರದಿಂದನೂ ನಮಗೆ ಸಾಕಷ್ಟು ಕೋಆಪ್ರೇಷನ್ ಇದೆ. ಸರ್ಕಾರನೂ ನಮ್ಮ ಜೊತೆ ಕೆಲಸ ಮಾಡ್ತಾ ಇದೆ. ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ಗೆ ಸರ್ ಸಹಕಾರ ಕೊಡ್ತಾ ಇರುವಂಥ ಸರ್ಕಾರಕ್ಕೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ. ಇನ್ನು ಮುಂದಕ್ಕೂ ಕೂಡ ಇದೇ ಥರ ನಮಗೆ ಸರ್ಕಾರ ಕೋಆಪ್ರೇಷನ್ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಇಟ್ಕೊಂಡಿದ್ದೀವಿ.
ಮೊದಲನೇದಾಗಿ ಹೇಳ್ಬೇಕಂದ್ರೆ ಸರ್ಕಾರಕ್ಕೆ ಧನ್ಯವಾದಗಳು. ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರೆಲ್ಲನೂ ಬಂದು ನಮಗೆ ಕೈ ಜೋಡಿಸಿರೋದಕ್ಕೆ ಎಲ್ಲರಿಗೂ ಕೃತಜ್ಞತೆಗಳು. ಈ ಡ್ರಗ್ ಡೇ ಇವತ್ತು ಆ, ತುಂಬಾ ಚೆನ್ನಾಗಿ ಆಚರಣೆ ಆಗ್ತಿದೆ ರ್ಯಾಲಿ. ಇದ್ರಲ್ಲಿ ನಾನು ಪಾಲ್ಗೊಳ್ಳೋದಕ್ಕೆ ಒಂದು ರೈಟ್ ಸಿಟಿಸನ್ ಆಗಿ ನನಗೂ ಕೂಡ ತುಂಬಾ ಹೆಮ್ಮೆ ಇದೆ. ಸೊ ಇವಾಗ ಎಲ್ಲ ಕಡೆ ಡ್ರಗ್ ತುಂಬಾನೇ ಯೂಸ್ ಮಾಡಿ ಒಂದು ಯಂಗ್ಸ್ಟರ್ಸ್ ಲೈಫ್ನ ತುಂಬಾ ಹಾಳು ಮಾಡ್ಕೊತಾ ಇದ್ದಾರೆ. ಸೊ ಅದರಿಂದ ಈ ಅವೇರ್ನೆಸ್ ಕಂಪ್ಲೀಟ್ ಆಗಿ ಸೊಸೈಟಿಗೆ ಒಂದು ಮಾರ್ಗ ಆದ್ರೆ ಒಂದು ಮಾಹಿತಿ ಸಿಕ್ದಂಗೆ ಆಗುತ್ತೆ ಅನ್ನೋದು ನಮ್ಮ ಒಂದು ಅನಿಸಿಕೆ. ಆ, ಎಲ್ಲರಿಗೂ ಈ ಬ- ಎಲ್ಲರೂ ಈ ಬಂದಿರೋರು ಎಲ್ಲರಿಗೂ ಕೃತಜ್ಞತೆಗಳು ಕೈ ಜೋಡಿಸಿರೋರಿಗೆ. ಈ ರ್ಯಾಲಿನ ಒಂದು ಒಳ್ಳೆ ಆ, ರೀತಿಯಾಗಿ ಸಹಕರಿಸ್ಬೇಕು ಎಲ್ಲರೂ ಅಂತ ಕೇಳ್ಕೊಳ್ತೀವಿ.
ಮಾದಕ ದ್ರವ್ಯ ಅನ್ನೋದು ಬಹಳ ದೊಡ್ಡ ಪಿಡುಗಾಗಿ ಕಾಡ್ತಾ ಇದೆ. ಅದರಲ್ಲಿ ಸುಮಾರು ಇಲ್ಲಿರೋರಿಗೂ ಹಲವಾರು ಜನರಿಗೆ ಗಮನಕ್ಕೆ ಬಂದಿರ್ಬೋದು. ಈಗ ಏನು ಅಂದ್ರೆ, ಅದು ನಾವೆಲ್ಲೋ ನೋಡ್ತಾ ಇದ್ವಿ, ಎಲ್ಲೋ ಫಾರಿನ್ ಅಲ್ಲಿ ಆ ಕಲ್ಚರ್ ಇತ್ತು, ಡ್ರಗ್ಸ್ ತಗೊಳ್ಳೋದು, ಆ, ಇದು ಅದೆಲ್ಲ ಕಲ್ಚರು ಫಾರಿನ್ ಅಲ್ಲಿ ಇತ್ತು. ಬಟ್ ಇತ್ತೀಚೆಗೆ ನಮ್ಮ ನಿಮ್ಮ ಮನೆ ಅಕ್ಕಪಕ್ಕದಲ್ಲೂ ಕೂಡ ಕೆಲವ್ರನ್ನ ನೀವು ನೋಡ್ತಾ ಇರ್ಬೋದು. ಅದು ಇಂಡಿ ಭಾರತದಲ್ಲಿ ತಗೊಂಡ್ರೆ ವಿಶೇಷವಾಗಿ ಉತ್ತರ ಭಾರತ, ಪಂಜಾಬ್ ಬಹಳಷ್ಟು, ಪಂಜಾಬ್ ಮತ್ತೆ ರಾಜಸ್ಥಾನ ಬಹಳಷ್ಟು ಈ ಡ್ರಗ್ಸ್ ಒಂದು ಪಿಡುಗಿನಿಂದ ನರಳ್ತಾ ಇದೆ. ಅದೇ ರೀತಿ ಅದೇನಾಗ್ತಾ ಇದೆ, ಅದರಿಂದ ಎಕ್ಸ್ಟೆಂಡ್ ಆಗಿ ಎಲ್ಲಾ ಕಡೆ ಇವಾಗ ನಮ್ಮ ಬೆಂಗಳೂರಿಗೂ ಕೂಡ ಇದು ಒಂದು ಬಹಳ ವ್ಯಾಪಕವಾಗಿ ಹರಡ್ತಾ ಇದೆ. ಅದನ್ನ ನಿಗ್ರಹಿಸಬೇಕು. ಈ ಡ್ರಗ್ಸ್ ಅನ್ನೋದು ಯಾವುದೇ ಕಾರಣಕ್ಕೂ ಮನುಷ್ಯನಿಗೆ ಮತ್ತೆ ಮಾನವ ತನ್ನ ಮಾನವ ಕುಲಕ್ಕೆ ಒಳ್ಳೆಯದಲ್ಲ ಅನ್ನುವಂತ ಒಂದು ಸಂದೇಶವನ್ನ ಸಾರಬೇಕು ಅಂತ ಹೇಳಿ ಇದು ಒಂದು ವಿಶ್ವ ಮಾದಕ ದ್ರವ್ಯ ವಿರೋಧಿ ದಿನವನ್ನ ಆಚರಣೆ ಮಾಡಲಾಗ್ತಾ ಇದೆ.
ನಮ್ಮ ಬಿ ಡಿ ಎ ಕಾಂಪ್ಲೆಕ್ಸಿಂದ ಕೆಂಗೇರಿ ಗಣಪತಿ ಚೌಕದವರೆಗೂ ರ್ಯಾಲಿ ಮಾಡಲು ಇವತ್ತು ನಮಗೆ ನಮ್ಮ ಕರ್ನಾಟಕ ಸರ್ಕಾರ ಪರ್ಮಿಷನ್ ಕೊಟ್ಟಿದೆ. ಅದಕ್ಕೆ ನಾವು ಭಾಳ ಸಂತೋಷ ಪಡ್ತೇವೆ. ಅವರು ನಮ್ಮ ಸರ್ಕಾರ ಈ ದಿನ ಇದನ್ನು ಆಚರಣೆ ಮಾಡಲು ನಮ್ಮ ಜೊತೆ ಸೇರಿದೆ. ಮತ್ತು ಈ ರಿಹ್ಯಾಬಿಲಿಟೇಷನ್ ಸೆಂಟರ್ಗಳಿಗೆ, ಪುನಶ್ಚೇತನ ಸಂಸ್ಥೆಗಳಿಗೆ ಒಂದು ಉತ್ತೇಜನ ಕೊಡ್ತಾ ಇದೆ. ನಾವು ಅದಕ್ಕೋಸ್ಕರ ಈ ನಮ್ಮ ಸರ್ಕಾರಕ್ಕೆ ಆ, ಮನಸ್ಪೂರ್ವಕವಾದ ಆ, ಒಂದು ವಂದನೆಗಳನ್ನು ತಿಳಿಸ್ತಾ ಇದ್ದೀವಿ, ಕೃತಜ್ಞತೆ ತಿಳಿಸ್ತಾ ಇದ್ದೀವಿ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ.